Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಲಾಸ್ಟ್ ಮೂಮೆಂಟ್, ನನ್ನ ಲಾಸ್ಟ್ ಮಿನಿಟ್ ಏನಿದೆ TET ಎಕ್ಸಾಮ್ಸ್ಗೆ, ಸೊ ಅದನ್ನು ನಿಮ್ಮ ಜೊತೆ ಸಿಂಪಲ್ಲಾಗಿ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಆಲ್ರೆಡಿ ನಾನು ತುಂಬ ವೀಡಿಯೋಸ್ನ ಹಾಕಿದ್ದೆ ನಿಮಗೆ, TET preparation ನಾನು ಹೇಗೆಲ್ಲ ಮಾಡ್ತಾಯಿದ್ದೀನಿ, ಏನು ಎತ್ತ ಅಂತೇಳ್ಬಿಟ್ಟು. ಸೊ ಅದೇ ಲಾಸ್ಟ್ ಆಗೋಯ್ತು ನನಗೆ. ಸ್ವಲ್ಪ ದಿನ ಮಾತ್ರ ನಾನು ಆವಾಗ ಚೆನ್ನಾಗಿ ಪ್ರಿಪೇರ್ ಆಗ್ತಾಯಿದ್ದೆ, ಬೆಳಗ್ಗೆಯಿಂದ ಟೈಮ್ ಮಾಡಿಕೊಂಡು ಸ್ವಲ್ಪ ಪ್ರಿಪೇರ್ ಆಗ್ತಾಯಿದ್ದೆ. ನಂತರದಲ್ಲಿ ಸ್ವಲ್ಪ ಮಿಡಲಲ್ಲಿ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸ್ಕೂಲ್ ರಿಓಪನ್ ಆಗಿದ ನಂತರ ನನ್ನ ಮಗನ ಸ್ಕೂಲು ಅವನದು ರೊಟೀನ್ ಚೇಂಜ್ ಆಗಿಬಿಡ್ತು, ಅವನ ಜೊತೆ ನಂದು ಡೈಲಿ ರೊಟೀನ್ ಚೇಂಜ್ ಆಗೋಯ್ತು. ಹಾಗಾಗಿ ಅದರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಅದ್ರ ಜೊತೆಗೆ ಮನೆಯಲ್ಲಿ ಬೇರೆ ಥರದ ಕೆಲಸಗಳು ಅದು ಇದು ಅಂತ ಸ್ಟಾರ್ಟ್ ಆಗೋದಕ್ಕಾಯಿತು. ಹಾಗಾಗಿ ಪ್ರಿಪೇರ್ ಆಗೋದಕ್ಕೆ ಟೈಮ್ ಸಿಗಲೇ ಇಲ್ಲ. ಸಿಕ್ಕಾಗೆಲ್ಲ ಸ್ವಲ್ಪ ಸ್ವಲ್ಪ ಮತ್ತೆ ಬೇರೆಯೇ ಕೆಲಸಗಳು ಬಂದುಬಿಡೋದು. ಸ್ವಲ್ಪದ್ರಲ್ಲಿ ಜಾಸ್ತಿ ನಾನು ಏನೂ ಪ್ರಿಪೇರ್ ಆಗಲಿಕ್ಕೆ ಆಗಲಿಲ್ಲ. ಮೊದಲೆಲ್ಲ ತುಂಬ ಪ್ರಿಪೇರ್ ಆಗ್ತಾಯಿದ್ದೆ, ನಿಮಗೆ ಆವಾಗೆಲ್ಲ ವೀಡಿಯೋಸ್ ಹಾಕ್ತಿದ್ನಲ್ವ, ಆ ಟೈಮಲ್ಲಿ ತುಂಬಾ ಪ್ರಿಪೇರ್ ಆಗ್ತಾಯಿದ್ದೆ ನಾನು. ಬಟ್ ಇವಾಗ ಏನಾಯಿತು, ಪ್ರಿಪೇರ್ ಆಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟೆ. ನಂತರದಲ್ಲಿ ಇತ್ತೀಚೆಗೆ ಈಗ ಮತ್ತೆ ಒಂದು ವಾರದಿಂದ ನಾನು ಪ್ರಿಪೇರ್ ಆಗ್ತಾಯಿದ್ದೆ ಸ್ವಲ್ಪ ಸ್ವಲ್ಪನೇ. ವಾರದಿಂದ ಅಷ್ಟೊಂದು ಭಯ ಇರಲಿಲ್ಲ ನನಗೆ. ಈ ವಾರದಿಂದನೇ ಮನೆಯಲ್ಲಿ ಮಕ್ಕಳ ಬರ್ಡೇ ಸೆಲೆಬ್ರೇಷನ್ ಅದು ಇದು ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಆಯಿತು. ಆ ವಿಡಿಯೋಸ್ ಎಲ್ಲ ನಾನು ಇನ್ನೊಂದು ಚಾನಲಲ್ಲಿ ನಾನು ಹಾಕ್ತಾಯಿದ್ದೀನಿ, ಡೈಲಿ ಲಾಗ್ಸ್ ಚಾನಲ್. ಆ ಚಾನಲಲ್ಲಿ ನೋಡಿ ಬೇಕಾದರೆ ಏನೆಲ್ಲ ಇತ್ತು ಅಂತ ಹೇಳ್ಬಿಟ್ಟು ಡೈಲಿ ರೊಟೀನಲ್ಲಿ ಬಂದುಬಿಟ್ಟು ಆ ಚಾನಲ್ನ ಓಪನ್ ಆಯಿತು ನನಗೆ. ಆ ಚಾನಲ್ ಸ್ಟಾಪ್ ಆಗಿತ್ತು ಅಲ್ವಾ, ಅದು ಜಿಮೇಲ್ ID ಸಿಗದೇ ಸ್ಟಾಪ್ ಆಯಿತು ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಅದು ಕೂಡ ಸಿಕ್ತು, ಅದೇ ಒಂದು ವಾರದಿಂದನೇ ಸಿಕ್ತು. ಸೊ ಹಾಗಾಗಿ ಆ ಚಾನಲ್ ಓಪನ್ ಆಯಿತು. ನಂತರದಲ್ಲಿ ಅದಕ್ಕೆ ಒಂದಿಷ್ಟು ಅಪ್ಡೇಟ್ಸ್ ಆಗಿ ಒಂದಿಷ್ಟು ವೀಡಿಯೋಸ್ನ ಹಾಕ್ಕೊಂಡೆ, ಡೈಲಿ ಲಾಗ್ಸ್ ಒಂದೆರಡು ಶೇರ್ ಮಾಡಿದೆ. ಸೊ ಅದಾಗಿದ ನಂತರ ಈಗ TET ಗೋಸ್ಕರ ಪ್ರಿಪೇರ್ ಆಗ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಭಯ ಇರಲಿಲ್ಲ. ಈಗ ಮತ್ತೆ 2 ದಿನ ಉಳಿದಿದೆ ಅಂತ ಅಂದಾಗ ತುಂಬ ಭಯ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಒಂದು ಲೆವೆಲಲ್ಲಿ ನಾನು ಪ್ರಿಪೇರ್ ಆಗಿದ್ದೀನಿ. ಮೆಂಟಲಿ ಸ್ವಲ್ಪ ಇನ್ನೂ ಪ್ರಿಪೇರ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಟೋಟಲಿ ಈಗ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಸ್ವಲ್ಪ ನನಗೆ ಕಾನ್ಫಿಡೆಂಟ್ ಇದೆ, ತುಂಬಾ ಕಾನ್ಫಿಡೆಂಟ್ ಇದೆ. 30 ಮಾರ್ಕ್ಸ್ಗೆ ಅಟ್ಲೀಸ್ಟ್ ನಾನು 25 ಮಾರ್ಕ್ಸ್ ಆದರೂ ಖಂಡಿತ ರೀಚ್ ಮಾಡಿ ಬಂದೇ ಬರ್ತೀನಿ. ಯಾಕೆಂತಂದರೆ ಬೋಧನಾಶಾಸ್ತ್ರ ಪೆಡಾಗಜಿ ಲ್ಯಾಂಗ್ವೇಜಸ್ದೇ ಬಂದಾಗ ಅದನ್ನು ಕೂಡ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀನಿ, ಜಾಸ್ತಿ ಒತ್ತು ಕೊಟ್ಟು ಅದನ್ನು ಪ್ರಿಪೇರ್ ಆಗಿದ್ದೀನಿ. ಯಾಕೆಂದರೆ ಅದರಲ್ಲೂ 15 ಮಾರ್ಕ್ಸ್ ಬರೋದ್ರಿಂದ ಆ 15 ಮಾರ್ಕ್ಸನ್ನು ಮಿಸ್ ಮಾಡಿಕೊಂಡ್ರೆ ತುಂಬಾ ಕಷ್ಟ ಅಲ್ವಾ. ಸೊ ಹಾಗಾಗಿ ಔಟ್ ಆಫ್ ಔಟ್ ಬರೋವರೆಗೂ ಕೂಡ ಪ್ರಿಪೇರ್ ಆಗಬೇಕು ಅಂತ ಜಾಸ್ತಿಯಾಗಿ ಅದನ್ನೇ ನಾನು ನೋಡ್ಕೊಂಡಿರೋದು. ಸೊ ಅದರ ಜೊತೆಗೇ ಗ್ರಾಮರ್ ಅಂತೂ ಕಂಪ್ಲೀಟಾಗಿ ನಾನು ಪ್ರಿಪೇರ್ ಆಗಿದ್ದೀನಿ. ಸೊ ಅದರಲ್ಲಿ 30 ಮಾರ್ಕ್ಸ್ ಅಂತ ಬಂದರೆ 30 ಮಾರ್ಕ್ಸ್ಗೆ ಒಂದು ನಾನು 25 ಅಬೌವ್ ರೀಚ್ ಮಾಡಲೇಬೇಕು ಅನ್ನೋದಿದೆ ಎರಡೂ ಸಬ್ಜೆಕ್ಟಲ್ಲಿ ಕೂಡ, ಇಂಗ್ಲೀಷ್ ಮತ್ತು ಕನ್ನಡ ಅವೆರಡೂ ನನಗೆ ತುಂಬಾ ಇಷ್ಟ. ಇವನ್ ಗ್ರಾಮರ್ ಅಂತ ಬಂದರೆ ತುಂಬ ತುಂಬಾ ಇಷ್ಟ. ಅದಕ್ಕಾಗಿ ಸೊ ಇಂಗ್ಲೀಷಲ್ಲಿ ಸ್ವಲ್ಪ ಪೆಡಾಗಜಿ ಏನಿದೆ ಎಲ್ಲ ಸ್ವಲ್ಪ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಯಾಕೆಂತಂದರೆ ನಾವು ಮೇನ್ ಕ್ವಶನನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ವಿ ಅಂದರೆ ಇವನ್ ಆನ್ಸರ್ ಕೂಡ ತುಂಬ ಅದರಲ್ಲೇ ನಾವು ಕಳ್ಕೊಂಬಿಡ್ತೀವಿ. ಸೊ ಹಾಗಾಗಿ ನೆಕ್ಸ್ಟು ಸೈನ್ಸು ಮ್ಯಾಥ್ಸ್ ಅಂತ ಬಂದಾಗ ಮ್ಯಾಥ್ಸು ಪೇಪರ್ 1ದ್ದು ಬಂದರೆ ಪ್ರಿಪೇರ್ ಆಗಿದ್ದೀನಿ. ಪೇಪರ್ 2ಗೆ ಬಂದರೆ ಸ್ವಲ್ಪ ಕಷ್ಟ ನನಗೆ. ಆ್ಯಕ್ಚುಲಿ ನಾನು ಪೇಪರ್ 1 ಮತ್ತು ಪೇಪರ್ 2 ಎರಡನ್ನೂ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಪೇಪರ್ 1 ಆದರೂ ನಾನು ಕವರ್ ಮಾಡ್ಕೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಪೆಡಾಗಜಿ ಬೋಧನಾಶಾಸ್ತ್ರವನ್ನು ನೋಡ್ಕೊಂಡಿದ್ದೀನಿ. ಸೊ ಅಲ್ಲಿ ಆದರೂ ಮಾರ್ಕ್ಸ್ನ ತೊಗೋಬೋದು ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಈಗ ಅದನ್ನೊಂದು ಮಾಡ್ಕೊಳ್ತೀನಿ. ಬಟ್ ಸೈನ್ಸ್ ಅಂತ ಬಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಸೈನ್ಸ್ ಜಾಸ್ತಿ ನಾನು ಟಚ್ ಮಾಡಲಿಕ್ಕೆ ಆಗಲಿಲ್ಲ. ಇವನ್ ಟೈಮ್ ಕೂಡ ಇಲ್ಲ ನನಗೆ. ಇದ್ದಿದ್ದನ್ನೇ ನೋಡಿಕೊಂಡ್ರೆ ಸ್ವಲ್ಪ ಇಷ್ಟು ದಿನ ನಾನು ಮಾಡಿರೋದನ್ನೇ ರಿವಿಸನ್ ಮಾಡಿಕೊಂಡ್ರೆ ಎಷ್ಟೋ ಕವರ್ ಮಾಡ್ಕೊಳ್ಬೋದು. ಅದೊಂದು ಸಬ್ಜೆಕ್ಟ್ಗೆ ಮತ್ತೆ ನಾನು ಟೈಮ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೈನ್ಸ್ನ ಜಾಸ್ತಿಯಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಆಲ್ಮೋಸ್ಟು ಬೋಧನಾಶಾಸ್ತ್ರ ಸೇಮ್ ಇರುತ್ತೆ ಅಲ್ವಾ, ಸ್ವಲ್ಪ ಅಲ್ಲಿಗೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಅಲ್ಲಾದರೂ ಒಂದಿಷ್ಟು ಮಾರ್ಕ್ಸನ್ನು ರೀಚ್ ಮಾಡೋಣ ಅಂತ. ಇವನ್ ಸೈಕಾಲಜಿ ಕೂಡ ಅಷ್ಟೇ ನೋಡ್ಕೊಂಡಿದ್ದೀನಿ. ಸೊ ಇಷ್ಟು 150 ಅಂತ ತೊಗೊಂಡಾಗ ಏನೇನಾಗುತ್ತೆ ಅಂತ ಸ್ವಲ್ಪ ಭಯ ಇದೆ. ಬಟ್ 50 ಮಾರ್ಕ್ಸು ನಾನು ಲ್ಯಾಂಗ್ವೇಜಲ್ಲಿ ಕವರ್ ಮಾಡ್ಕೊಂಬಿಟ್ಟೆ ಅಂದರೆ ಇನ್ನೂ 40 ಮಾರ್ಕ್ಸ್ ಇವಿಷ್ಟುದ್ರಲ್ಲೂ ಕವರ್ ಮಾಡ್ಕೊಳ್ತೀನಿ ಅನ್ನೋ ಕಾನ್ಫಿಡೆಂಟ್ನ ನಾನು ಬೆಳೆಸ್ಕೊಂಡಿದ್ದೀನಿ. ಸ್ವಲ್ಪ ಏನು ಅಂದರೆ ನನಗೆ ಪ್ರಿಪ್ರೇಷನ್ನೇ ಸ್ವಲ್ಪ ಇನ್ನೂ ಜಾಸ್ತಿ ಮಾಡ್ಕೋಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾನು ತುಂಬ ಪ್ರಯತ್ನ ಪಟ್ಟಿದ್ದೀನಿ, ಇಲ್ಲ ಅಂತಲ್ಲ. ಎಲ್ಲೋ ಒಂದು ಕಡೆ ಸ್ವಲ್ಪ ನನಗೆ ನಾನು ಈಗ TETನ ಅಪ್ಲೈ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ಮಾತ್ರ ಪ್ರಿಪ್ರೇಷನ್ ಆಗಬೇಕು ಅಷ್ಟೇ. ಅದು ಅಪ್ಲೈ ಮಾಡಿದ್ದಕ್ಕೆ ಸಕ್ಸಸ್ ಆಗಬೇಕು ಅನ್ನೋ ಕಾರಣಕ್ಕೆ. ಯಾಕೆಂತಂದರೆ ನೆಕ್ಸ್ಟು ನನಗೆ ಅದರಿಂದ ಯೂಸ್ ಇದೇನೋ ಬಿಟ್ಟಿದೇನೋ ಅದೆಲ್ಲ ನೋಡಿಕೊಂಡ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ ನನಗೆ ಫೀಲಿಂಗ್ ಇದ್ದಿದ್ದು. ಹಾಗಾಗಿ ಅದೇನು ಎತ್ತ ಅಂತ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ಸೊ ಒಟ್ಟಿನಲ್ಲಿ ಪ್ರಿಪ್ರೇಷನ್ ಮಾತ್ರ ಮಾಡ್ಕೊಂಡಿದ್ದೀನಿ ನಾನು ಹೇಳೋದಾದರೆ. ನಾಳೆವರೆಗೂ ಕೂಡ ಇನ್ನೂ ಸ್ವಲ್ಪ ಸ್ವಲ್ಪನೇ ಕಣ್ಣಾಡ್ಸೋದಿದೆ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ. ಏನು ಅಂತಂದರೆ ಅದೇ ಗ್ರಾಮರ್ ಪಾಯಿಂಟ್ಸು ಆಗಿರ್ಬೋದು, ಮೇನ್ ಮೇನು ಆ್ಯಂಡ್ ಮ್ಯಾಥ್ಸ್ ಅಂತ ಬಂದರೆ ಅಲ್ಲಿ ಒಂದಿಷ್ಟು ಫಾರ್ಮುಲಾಸ್ ಆಗಿರ್ಬೋದು, ಇದೆಲ್ಲ ನೋಡ್ಕೊಳ್ಳೋದಿದೆ. ಲಾಸ್ಟ್ ಮೂಮೆಂಟಲ್ಲಿ ಲಾಸ್ಟ್ ಮಿನಿಟಲ್ಲಿ ಅದನ್ನು ನಾನು ಕಣ್ಣಾಡಿಸ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಉಳಿದಿದ್ದಂಗೆ ಇನ್ನೂ ಸ್ವಲ್ಪ ಪ್ರಿಪೇರ್ ಆಗ್ತಾ ಇದ್ದೀನಿ. ಹಾಗೆ ಜಸ್ಟ್ ಒಂದು ಅಪ್ಡೇಟ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇವತ್ತು ಸ್ಯಾಟರ್ಡೆ, ನಾನು ಎಕ್ಸಾಮ್ ಸೆಂಟ್ರ್ ಬಂದುಬಿಟ್ಟು ಹೊಸಪೇಟ್ನಲ್ಲಿರೋದು. ಎಕ್ಸಾಮ್ ಸೆಂಟ್ರ್ ಹೋಗೋವರೆಗೂ ಕೂಡ ಭಯ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಅಲ್ಲಿವರೆಗೂ ಪ್ರಿಪ್ರೇಷನ್ ಮಾಡೋದಕ್ಕೂ ಕೂಡ ಸ್ವಲ್ಪ ಎಷ್ಟೋ ಕಾಲಾವಕಾಶ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದ್ರ ಮಧ್ಯೆ ಫ್ಯಾಮಿಲಿ ಇರೋದ್ರಿಂದ ಸ್ವಲ್ಪ ಕಷ್ಟ ಎಲ್ಲೋ ಒಂದು ಕಡೆ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ ಒಟ್ಟಿನಲ್ಲಿ. ಆ್ಯಂಡ್ ಎಲ್ರಿಗೂ ಕೂಡ ಯಾರೆಲ್ಲ TETನ ಅಟೆಂಡ್ ಮಾಡ್ತಾ ಇದ್ದೀರೋ ನಿಮಗೆಲ್ಲ ಆಲ್ the best ನನ್ನ ಕಡೆಯಿಂದ ಕೂಡ. ಚೆನ್ನಾಗಿ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೀವು ಕೂಡ ಎಲ್ಲರೂ ನನಗೂ ಕೂಡ ವಿಶ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇಷ್ಟು ಲಾಸ್ಟ್ ಮೂಮೆಂಟ್ ಅಪ್ಡೇಟ್ ನಾನು ನಿಮಗೆ ಕೊಡ್ತಾ ಇರೋದು. ಇಷ್ಟು ದಿನ ನಿಮಗೆ TET ಬಗ್ಗೆ ವೀಡಿಯೋಸ್ನ ನಾನು ಹಾಕಿದ ನಂತರ ಮತ್ತೆ ಏನೂ ಅಪ್ಡೇಟ್ ಕೊಟ್ಟಿರಲಿಲ್ಲ ಅಲ್ವಾ, ಜಾಸ್ತಿ ವೀಡಿಯೋಸ್ ಕೂಡ ನಾನು ಹಾಕಿರಲಿಲ್ಲ. ಹಾಗಾಗಿ ಲಾಸ್ಟಲ್ಲಿ ನಿಮಗೆ ಇದೊಂದು ವೀಡಿಯೋನ ಹಾಕ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಸೊ ನೋಡೋಣ ನಾಳೆವರೆಗೂ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನಾಳೆ ಆಗಿದ ನಂತರ ಎಲ್ಲ ಅಪ್ಡೇಟ್ಸ್ನ ನಾನು ನಿಮಗೆ ನೆಕ್ಸ್ಟು ಎಕ್ಸಾಮ್ಸ್ ಮುಗಿಸ್ಕೊಂಬಂದಿದ್ದ ನಂತರ ವೀಡಿಯೋಸ್ನ ಹಾಕ್ತೀನಿ, ಗೊತ್ತಾಗುತ್ತೆ ಏನಂತ. ಒಟ್ಟಿನಲ್ಲಿ TET preparation ಏನಿತ್ತಲ್ವ, ಈಗ ಲಾಸ್ಟ್ ಮೂಮೆಂಟಲ್ಲಿ ಏನು ನಾವು ರೆಡಿ ಮಾಡ್ಕೊಳ್ತೀವೋ ಇದೇ ಫೈನಲ್ ಆಗಿರೋದು ಮೇನ್. ಇಷ್ಟು ದಿನ ಎಷ್ಟು ಪ್ರಿಪೇರ್ ಆದ್ವಿ, ಎಷ್ಟು ಎಲ್ಲ ಓದ್ಕೊಂಡ್ವಿ, ಅದೇ ಮೇನ್ ಅಲ್ಲ. ಅದಕ್ಕಾಗಿ ಈಗ ಮೇನ್ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ ಅಷ್ಟೇ. ಅದೇ ಸ್ವಲ್ಪ ಜಾಸ್ತಿ ತಲೆನಲ್ಲಿರೋದು. ಅದಾಗಿ ಇಷ್ಟು ದಿನ ಏನು ಮಾಡಿದ್ದೆ ಅದನ್ನೆಲ್ಲ ಸ್ವಲ್ಪ ರೀಕಾಲ್ ಮಾಡ್ಕೊಂಡು ನಂತರ ಒಂದು ಕಾನ್ಫಿಡೆಂಟ್ ಲೆವೆಲ್ ನನಗೆ ಗ್ರೋತ್ ಆಗಿದೆ ಈಗ. ಅದಕ್ಕಾಗಿ ಸೊ ಓಕೆ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಬಂದಿದ್ದ ನಂತರ ಏನೇನಾಗುತ್ತೆ, ಏನೇನು ಆಯಿತು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Thanks for watching. Bye bye.